ಎಲೆಕ್ಟ್ರಾನಿಕ್ ಸಿಟಿ ಸಮೀಪದ ಮೈಲಸಂದ್ರ ಸರ್ಕಾರಿ ಕಲ್ಲಿನ ಕ್ವಾರಿಯಲ್ಲಿನ ಅಕ್ರಮ ಗಾರ್ಬೇಜ್ ದಂಧೆಗೆ ಕಡಿವಾಣ ಬಿದ್ದಿದೆ. guarantee news ವರದಿ ಬೆನ್ನಲ್ಲೇ ಎಚ್ಚೆತ್ತ ಕಂದಾಯ ಮತ್ತು ಪೊಲೀಸ್ ಅಧಿಕಾರಿಗಳು ಕ್ವಾರಿ ಸುತ್ತಮುತ್ತಲಿನ ರಸ್ತೆಗಳಲ್ಲಿ ಬೃಹತ್ ಕಂದಕಗಳನ್ನು ತೆಗೆದು ಗಾರ್ಬೇಜ್ ಮಾಫಿಯಾಗೆ ಬ್ರೇಕ್ ಬಿದ್ದಿದೆ.
ಮೈಲಸಂದ್ರ ಕಲ್ಲು ಕ್ವಾರಿಯಲ್ಲಿ ಕಸ ಡಂಪಿಂಗ್‌ಗೆ ಬ್ರೇಕ್. guarantee news ವರದಿಯ ಬಿಗ್ ಇಂಪ್ಯಾಕ್ಟ್. ಎತ್ತ ನೋಡಿದ್ರೂ ರಾಶಿ ರಾಶಿ ಕಸ, ಕೊಳೆತು ನಾರುತ್ತಿರುವ ಕಸದ ದುರ್ವಾಸನೆ, ಕಸದ ಗ್ಯಾಂಗ್ ಕಿರುಕುಳಕ್ಕೆ ಬೇಸತ್ತು ಆಕ್ರೋಶ ವ್ಯಕ್ತಪಡಿಸಿದ ಎಲೆಕ್ಟ್ರಾನಿಕ್ ಸಿಟಿ ಮೈಲಸಂದ್ರ ನಿವಾಸಿಗಳ ಸಂಕಟವನ್ನ ಗ್ಯಾರಂಟಿ ನ್ಯೂಸ್ನಲ್ಲಿ ಸವಿಸ್ತಾರವಾಗಿ ಬಿತ್ತರಿಸಲಾಗಿತ್ತು. ಮೈಲಸಂದ್ರ ಕಲ್ಲಿನ ಕ್ವಾರಿ ಕಸದ ಕರ್ಮಕಾಂಡದ ಸುದ್ದಿ ಗ್ಯಾರಂಟಿ ನ್ಯೂಸ್ನಲ್ಲಿ ಬಿತ್ತರವಾಗುತ್ತಿದ್ದಂತೆ ಎಚ್ಚೆತ್ತ ಅಧಿಕಾರಿಗಳು ಮೈಲಸಂದ್ರ ಗಾರ್ಬೇಜ್ ಮಾಫಿಯಾಗೆ ಶಾಕ್ ನೀಡಿದ್ದಾರೆ. ಬೇಗೂರು ಉಪ ತಹಶೀಲ್ದಾರ ದೀಪಕ್ ಸೇರಿದಂತೆ ಕಂದಾಯ ಅಧಿಕಾರಿಗಳು ಮತ್ತು ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಸಿಬ್ಬಂದಿ ಮೈಲಸಂದ್ರ ಕಲ್ಲಿನ ಕ್ವಾರಿಗೆ ಸಂಪರ್ಕ ಕಲ್ಪಿಸುವ ಕಳ್ಳದಾರಿಗಳಲ್ಲಿ ಕಂದಕ ನಿರ್ಮಿಸಿ ಬಂದ್ ಮಾಡಿದ್ದು, ಕಸದ ಲಾರಿಗಳು ಕ್ವಾರಿಗೆ ಎಂಟ್ರಿಯಾಗದಂತೆ ಕ್ರಮವಹಿಸಿದ್ದಾರೆ. ಜೊತೆಗೆ ಕಸ ಸುರಿಯುತ್ತಿದ್ದ ಆಸಾಮಿಗಳ ವಿರುದ್ಧ ಅಧಿಕಾರಿಗಳು ಕ್ರಮಕ್ಕೆ ಮುಂದಾಗಿದ್ದಾರೆ.
ಮೈಲಸಂದ್ರ ಸರ್ವೆ ನಂಬರ್ ಇಪ್ಪತ್ತೇಳು ಮತ್ತು ವಿಟ್ಸಂದ್ರ ಎಂಬತ್ತೊಂದು ಅಕ್ಕಪಕ್ಕ ಇರುವಂಥ ಗೋಮಾಳದ ಜಮೀನು, ಅದರಲ್ಲಿ ಕಲ್ಲು ಗಣಿಗಾರಿಕೆ, ಆಮೇಲೆ ಕಸ ವಿಲೇವಾರಿ, ಆಮೇಲೆ ಅನಧಿಕೃತವಾಗಿ ಕಸ ವಿಲೇವಾರಿ ನಡೀತಾ ಇದೆ ಅನ್ನೋದು ಒಂದು ದೂರು ಬಂದಿತ್ತು. ದೂರು ಪ್ರಕಾರ ನಾನು ನಿನ್ನೆ ಹೋಗಿ ವಿಸಿಟ್ ಮಾಡಿದೆ. ಅದು ನಮ್ಮ ಟೀಮ್ ಜೊತೆ, ಅಂದರೆ ನಮ್ಮ R I R I Pushparaj ಅವ್ರು ಬಂದು ಮೈಲ್ಸಂದ್ರಕ್ಕೆ ಆರ್ ಐ, ಆಮೇಲೆ ಕವಿತಾ ವಿಟ್ಸಂದ್ರಕ್ಕೆ ಆರ್ ಐ, ಆಮೇಲೆ ವಿಲೇಜ್ ಅಕೌಂಟೆಂಟ್ಸು, ಇಷ್ಟು ಜನ ಹೋಗಿ ವಿತ್ ಪೊಲೀಸೂ ನಾವು ಸ್ಪಾಟ್ ವಿಸಿಟ್ ಮಾಡಿದ್ವಿ. ಅದ್ರ ಜೊತೆಗೆ ನಮ್ಮ ಹೊಮ್ಮದೇವನಹಳ್ಳಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಬಂದಿದ್ರು, ಜೊತೆಯಲ್ಲಿ ಸ್ಪಾಟಲ್ಲಿ ವಿಸಿಟ್ ಮಾಡಿದ್ವಿ. ಅದರಲ್ಲಿ ನನಗೆ ಕಲ್ಲು ಗಣಿಗಾರಿಕೆ ನಡೀತಾ ಇರೋದು ಕಂಡು ಬಂದಿದೆ. ಆಮೇಲೆ ಕಸ ಕಸ ಸುರಿತಾ ಇರೋದು ಮೇ ಇದು ತುಂಬ ಕಸ ತುಂಬೋಗಿರೋದು ನೋಡಿದೆ ನಾನು. ಅದನ್ನು ಇಮಿಡಿಯೇಟಾಗಿ ನಿನ್ನೆ ನಮ್ಮ we are I ಅವರಿಗೆ ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ. ಇಮಿಡಿಯೇಟಾಗಿ ರಿಪೋರ್ಟ್ ಮಾಡಿ ಅದನ್ನು ಇವತ್ತು ಸಂಜೆ ಅಷ್ಟರೊಳಗೆ ಮೇಲಧಿಕಾರಿಗಳಿಗೆ ಗಮನಕ್ಕೆ ತಂದು ಅದನ್ನು ಇದು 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 ಸಾರ್ವಜನಿಕರಿಗೆ ಯಾರಿಗೇ ತೊಂದರೆ ಆಗ್ದಿರಂಗೆ, ಅದನ್ನು ನಾಳೆ ಏನೂ ದೊಡ್ಡ ಸಮಸ್ಯೆ ಆಗ್ದಿರಂಗೆ ಒಂದು ವರದಿ ಕೊಡಿ, ಅದನ್ನು ಮೇಲಧಿಕಾರಿಗಳ ಗಮನಕ್ಕೆ ತರೋಣ ಅಂದ್ಬಿಟ್ಟು ಅವ್ರಿಗೆ ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ.
ಇನ್ನು ಮೈಲಸಂದ್ರ ಸರ್ವೆ ನಂಬರ್ ಇಪ್ಪತ್ತೇಳು ಮತ್ತು ವಿಟ್ಟಸಂದ್ರ ಸರ್ವೆ ನಂಬರ್ ಎಂಬತ್ತೊಂದರಲ್ಲಿ ಅರವತ್ತೈದು ಎಕರೆ ವಿಸ್ತೀರ್ಣದ ಕಲ್ಲು ಕ್ವಾರಿ ಇದ್ದು, ದಶಕಗಳ ಕಾಲ ಅಕ್ರಮ ಕಲ್ಲು ಗಣಿಗಾರಿಕೆ ನಡೆದು ಕಳೆದ ಕೆಲವು ವರ್ಷಗಳಿಂದ ಕಸದ ಮಾಫಿಯಾ ಕಲ್ಲು ಕ್ವಾರಿಯಲ್ಲಿ ಕಸದ ದಂಧೆ ನಡೆಸುತ್ತಿದೆ. ಮೈಲಸಂದ್ರ ಗ್ರಾಮದ ಪ್ರಕಾಶ್ ರೆಡ್ಡಿ ಅಂಡ್ ಗ್ಯಾಂಗ್ ಬೆಂಗಳೂರು ನಗರ ಸೇರಿದಂತೆ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಉತ್ಪತ್ತಿಯಾಗುವ ಜನವಸತಿ, ಹೋಟೆಲ್, ಹಾಸ್ಪಿಟಲ್, ಕಾರ್ಖಾನೆ ಹೀಗೆ ಎಲ್ಲಾ ರೀತಿಯ ತ್ಯಾಜ್ಯವನ್ನ ಇಲ್ಲಿನ ಕಲ್ಲಿನ ಕ್ವಾರಿಯಲ್ಲಿ ಕಳೆದ ಐದಾರು ವರ್ಷಗಳಿಂದ ಭರ್ಜರಿಯಾಗಿ ಭರ್ತಿ ಮಾಡಲಾಗುತ್ತಿದೆ. ಆರಂಭದಲ್ಲಿ ಪ್ರಶ್ನಿಸಿದ ಸ್ಥಳೀಯ ನಿವಾಸಿಗಳಿಗೆ ಪೊಲೀಸರ ಮೂಲಕ ಕೇಸ್ಗಳನ್ನು ಹಾಕಿಸಿ ಬಾಯಿ ಮುಚ್ಚಿಸಲಾಗಿದೆ. ಅದಕ್ಕೂ ಜಗ್ಗದಿದ್ದರೆ ಪ್ರಕಾಶ್ ರೆಡ್ಡಿ ಗ್ಯಾಂಗ್ ಹಲ್ಲೆ ಮಾಡುತ್ತದೆ ಎಂದು ಸ್ಥಳೀಯ ನಿವಾಸಿಗಳು ತಮ್ಮ ಅಳಲು ತೋಡಿಕೊಂಡಿದ್ದಾರೆ.
ಎತ್ಕೊಂಬಂದು ಬಂಡೆಗಳು ಸುರಿಯೋದು. ನಮ್ಮ ಮಾನ್ಯ ರಮೇಶ್ ರೆಡ್ಡಿ ಅವರು, ತಮ್ಮ ಪ್ರಕಾಶ್ ರೆಡ್ಡಿ ಅವರು ಇದನ್ನೆಲ್ಲ ನಡೆಸ್ತಾ ಇರ್ತಕ್ಕಂಥದ್ದು. ಗಾಡಿಗಳನ್ನ ಕರೆಸೋದು, ಇಲ್ಲಿ ಕರ್ಕೊಂಬಂದು ಬಿಡೋದು, ಅವ್ರ ದುಡ್ಡು ತಗೊಳ್ಳೋದು, ಇದೆಲ್ಲ ಮಾಡ್ತಾ ಇದ್ದಾರೆ.
ಏನ್ ಗಾಡಿಗಳದು?
ಇದು ಇದು ಬಿ ಸಿ ಸಿ ಗಾಡಿಗಳು, ಗಾರ್ಬೇಜ್ ಗಾರ್ಬೇಜು
ಏನು ಏನ್ ತಗೊಂಬರ್ ಏನ್ ತಗೊಂಬರ್ ಗಾರ್ಬೇಜ್ ತಗೊಂಡ್ ಎಲ್ಲ ಹಾಕ್ತಾರೆ? ಏನ್ ಜಾಗ ಅದು?
ಬಂಡೆಗಳಿಗೆ ಹಾಕ್ತಾರೆ.
ಸರ್, ಪರ್ಮಿಷನ್ ಇದೆಯಾ?
ಸರ್ವೆ ನಂಬರ್ ಸಮೇತ ನಾನು ತೋರಿಸ್ತೀನಿ.
ಪರ್ಮಿಷನ್ ಇದೆಯಾ?
ಪರ್ಮಿಷನ್ ಏನು ಇರಲ್ಲ ಇಲ್ಲಿ. ನಾವು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಅದಾದ್ಮೇಲೆ ಅಕ್ನಾಲೆಜ್ಮೆಂಟ್ ಕಾಪಿ ಇದೆ ನನ್ನ ಹತ್ರ. ಅದಾದ್ಮೇಲೆ ಹೊಯ್ಸಳದವ್ರು ಬರ್ತಾರೆ, ನಮಗೆ ಬೆದರಿಕೆ ಆಗ್ತಾರೆ. ಕಾರಣ ಏನು? ಸ್ಟೇಷನ್ಗೆ ಏನು ಹೋಗ್ತದೆ ಅದು ಅವ್ರು ನೋಡ್ಕೋಬೇಕು. ನಾವು ಸ್ಟೇಷನ್, ನಾವು ಜನ ಜನಸಾಮಾನ್ಯರು ಅಲ್ವಾ, ನಾವು ಕಂಪ್ಲೇಂಟ್ ಕೊಟ್ಟರು ಅವ್ರು ತಗೊಳ್ಳೋದಿಲ್ಲ. ಕಾರಣ ಏನಂದ್ರೆ ಮಂತ್ಲಿ ಏನು ಹೋಗ್ತದೆ ಅದೆಲ್ಲ ಬಂದು ಸೇರ್ತದೆ, ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಸ್ಟೇಷನ್ಗೆ ಬರ್ತದೆ.
ಯಾವ ಪೊಲೀಸ್ ಸ್ಟೇಷನ್ ಬರ್ತದೆ?
ಇಲ್ಲಿ ಬೋರ್ಡ್ಗುಡ್ ಬಂಡೆ ಅಂತ ಗೌರ್ಮೆಂಟ್ ಜಾಗ ಇದೆ. ಇವು ಎಲ್ಲೆಲ್ಲಿಂದ ಬರೋ ಕಸ ಎಲ್ಲ ತಗೊಂಬಂದು ಹಾಕ್ತಾ ಇದ್ದಾರೆ ಸರ್.
ಪರ್ಮಿಷನ್ ಇದೆಯಾ?
ಹಾಂ, ಪರ್ಮಿಷನ್ ಯಾವುದು ಪರ್ಮಿಷನ್ ಇಲ್ಲ ಸರ್.
ಪರ್ಮಿಷನ್ ಇದೆಯಾ? ಸರ್ಕಾರಿ ಜಾಗದಲ್ಲಿ ಯಾರು ಹಾಕೊಂತಿರೋದು?
ಸರ್ಕಾರಿ ಜಾಗದಲ್ಲಿ ಎಲ್ಲೆಲ್ಲಿ ಸಿಟಿಯಲ್ಲಿ ಎಲ್ಲೆಲ್ಲಿ ಕಾರ್ಪೊರೇಷನ್ಗೆ ಕಸ ತುಂಬ್ತಾರೋ ಆ ಕಸನೆಲ್ಲ ತಂದು ಮೈಲ್ಸಂದ್ರದಲ್ಲಿ ಹಾಕ್ತಾರೆ.
ಯಾರ ಯಾರು ಹಾಕ್ತಾರೆ?
ಯಾರು ಹಾಕ್ತಾರೆ, ಯಾರು ತಗೊಂಬರ್ತಾರೆ ಅಂತಲ್ಲ, ಯಾರು ಊರಲ್ಲಿ ಅಡ್ಡ ಆಗ್ತಾ ಇಲ್ಲ, ಯಾರು ತೊಂದರೆ ಮಾಡ್ತಾ ಇಲ್ಲ, ತಂದು ತಂದು ಸುರಿತಾವ್ರೆ ಸರ್.
ಪೊಲೀಸರು ಇದ್ರ ಬಗ್ಗೆ ಬೇರೆ ಯಾರು ಅಧಿಕಾರಿಗಳು ಯಾರು?
ಪೊಲೀಸ್ ಎಲ್ಲ ಕಂಪ್ಲೇಂಟ್ ಆಗಿ ನಾವು ಹೋರಾಟಗಳೆಲ್ಲ ಮಾಡಾದ್ಮೇಲೂ ಏನೂ ಪ್ರಯೋಜನ ಇಲ್ಲದ್ರೆ ಇವಾಗಲೂ ತಂದು ತಂದು ಹಾಕ್ತಾ ಇದ್ದಾರೆ. ನೀವು ಕಣ್ಣು ಮುಂದೆನೇ ಕಾಣಿಸ್ತಾ ಇದೆ, ಅಲ್ಲಿ ಹಾಕೋದೆಲ್ಲ ಗೊತ್ತಾಗ್ತಾ ಇದೆ. ಬೆಂಗಳೂರೆಲ್ಲ ಕಸ ಲಾರಿಗಳೆಲ್ಲ ತಂದು
ಕಸದಿಂದ ಎಷ್ಟು ಸಮಸ್ಯೆ ಆಗ್ತಿದೆ ಸುತ್ತಮುತ್ತ ಜನಗಳಿಗೆ?
ಸರ್ ಬೋರ್ಗಳಲ್ಲಿ ನೀರು ಕೆಟ್ಟೋಗಿದೆ, ಸೊಳ್ಳೆ ಪ್ರಾಬ್ಲಮ್ಮು ನೋಡಿ, ನೀವು ನಿಂತ್ಕೊಂತಾ ಇದ್ದೀರಾ, ವಾಸನೆನೂ ಪ್ರಾಬ್ಲಮ್ಮು, ಆರೋಗ್ಯನೂ ಕೆಡ್ತಾ ಇದೆ ಸರ್. ತುಂಬ ಪ್ರಾಬ್ಲಮ್ಸ್ ಇದೆ ಸರ್. ನೋಡಿ ಇವಾಗ ನಿಂತ್ಕೊಂಡಿದ್ರು ಸೊಳ್ಳೆ ಕಚ್ತಾ ಇದೆ ಸರ್, ಅಷ್ಟು ಸೊಳ್ಳೆಗಳು ಬರ್ತವೆ ಸರ್, ವಾಸನೆ ಸರ್. ಆಮೇಲೆ ನೋಡಿ ಸರ್, ಇಲ್ಲಿ ನೋಡಿ ಪೇಪರ್ಗಳು ನೋಡಿ ಸರ್.
ಸ್ಥಳೀಯ ಈ ಪಂಚಾಯತಿ ಇರ್ಬೋದು, ಇಲ್ಲ ಏನಾದ್ರೆ ಬಿ ಬಿ ಎಂ ಪಿ ಇರ್ಬೋದು.
ಪಂಚಾಯಿತಿಯಲ್ಲಿ ನಾವು ಬನ್ನಿ ಇದು ತೋಗೂರು ಪಂಚಾಯತಿಯಲ್ಲಿ ಕಂಪ್ಲೇಂಟು ಮಾಡಿದ್ದೀವಿ, ಎಲ್ಲ ಸ್ಥಳೀಯ ಶಾಸ್ತ್ರಗಳೇ ಇದೀವಿ, ಯಾರು ಏನು ಕ್ರಮ ತಗೊಂಡಿಲ್ಲ ಇವತ್ತವರೆಗೂ, ಅದು ನಿಂತೇ ಇಲ್ಲ ಸರ್.
ಒಟ್ನಲ್ಲಿ ನಮ್ಮ ಹಿರಿಯರು ಕಸದಿಂದ ರಸ ಉತ್ಪತ್ತಿ ಮಾಡಬೇಕು ಎನ್ನುತ್ತಿದ್ದರು. ಆದರೆ ಮೈಲಸಂದ್ರವಾಸಿ ಪ್ರಕಾಶ್ ರೆಡ್ಡಿ ಅಂಡ್ ಗ್ಯಾಂಗ್ ಇಡೀ ವಾತಾವರಣವನ್ನ ಕಲುಷಿತ ಮಾಡಿ ಜನಸಾಮಾನ್ಯರ ಜೀವದ ಜೊತೆಗೆ ಚೆಲ್ಲಾಟವಾಡುತ್ತಿರುವ ಬಗ್ಗೆ guarantee news ವರದಿ ಮಾಡಿ ವರದಿಯಿಂದ ಎಚ್ಚೆತ್ತ ಕಂದಾಯ ಅಧಿಕಾರಿಗಳು ಶಾಕ್ ನೀಡಿದ್ದು, ಮುಂದಿನ ದಿನಗಳಲ್ಲಿ ಗಾರ್ಬೇಜ್ ಗ್ಯಾಂಗ್ನ ಕಿಂಗ್ ಪಿನ್ ಪ್ರಕಾಶ್ ರೆಡ್ಡಿ ಮತ್ತು ಆತನ ಗ್ಯಾಂಗ್ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಜೈಲಿಗಟ್ಟಬೇಕಿದೆ. Ambareesh Thimmegowda, guarantee news, Anekal.